ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಮೊನ್ನೆ ಎಲ್ಲ ನಿಮಗೆ ಸರ್ಟಿಫಿಕೇಟ್ ಕೊಟ್ಟಿರೋದೆಲ್ಲ ಪ್ರ ವಿಡಿಯೋಸ್ ಎಲ್ಲ ಹಾಕಿದ್ದೆ, ನೋಡ್ತಾ ಇರ್ತೀರಾ. ಕೆಲವರು ಬಂದಿರೋರು ಮ್ಯಾಮ್ ಖುಷಿ ಪಟ್ಟಿರ್ತೀರಾ, ಕೆಲವ್ರು ಬರ್ದೇ ಇರೋರು ಮ್ಯಾಮ್ ನಮ್ಗೆ ಇನ್ನೂ ಬಂದೇ ಇಲ್ಲ ಅಂತ ವೆಯ್ಟ್ ಮಾಡ್ತಾ ಇರ್ತೀರಾ. ಇನ್ನು ಕೆಲವರು ಇನ್ನೂ ಎಷ್ಟು ಜನ ತಗೊಂತಿರ್ಬೋದಪ್ಪ ಅಂತ ನೋಡ್ತಾ ಇರ್ತೀರಾ. ಓಕೆ, ಇವತ್ತು ಕೊಟ್ಟಿರೋದೆಲ್ಲ ಇನ್ನ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡದೆ ನೋಡಿ. ಅವ್ರವ್ರು ಏನೇನು ಅಚೀವ್ ಮಾಡಿದ್ದಾರೆ, ಕ್ಲಾಸಿಗೆ ಸೇರ್ಕೊಂಡ್ಮೇಲೆ ಏನೆಲ್ಲ ಕಲ್ತಿದ್ದಾರೆ ಅಂತೇಳಿ ಮಿಸ್ ಮಾಡದೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಓಕೆ,
ಸ್ನೇಹಾ ಸತೀಶ್ ಬೆಳಗಾವಿ.
ಸ್ನೇಹ ಸತೀಶ್ ಬೆಳಗಾವಿ ಪುಟ ಇದೆಯೇನೋ ಲೈವ್ ಅಲ್ಲಿ? ಇವರು ಬೇಸಿಕ್ ಕ್ಲಾಸ್ ಕಲಿತು ಆನ್ಲೈನ್ ಅಲ್ಲಿ ಬೇಸಿಕ್ ಆನ್ಲೈನ್ ಡಿಸೈನ್ಸ್ ಎರಡನ್ನೂ ಕಲ್ತಿದ್ದಾರೆ. ತುಂಬಾ ಚೆನ್ನಾಗಿ ಹೊಲಿತಾ ಇದಾರೆ, ಗೇಮ್ಸ್ ಎಲ್ಲ ಆಡಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಓಕೆನಾ? ಮುಂದೆ ಚೆನ್ನಾಗಿ ಇಂಪ್ರೂವ್ ಆಗ್ಬೇಕು ಪುಟ, ಹಂಗೆ ಇಟ್ಕೊಂಡು ಫೋಟೋ ಆನ್ಲೈನ್ ಅಲ್ಲಿ. ಓಕೆ,
ರಜತಾ ಚಾಬ್ರಾ ಉಡುಪಿ.
ರಜತಾ ಪಾಪ ಇವಳಿಗೆ ಬರಕ್ ತುಂಬಾ ಖುಷಿ ಇತ್ತು, ಆದ್ರೆ ಅವ್ರು ದೂರದಿಂದ ಬರ್ಬೇಕು. ಉಡುಪಿ ಅಲ್ಲ, ಉಡುಪಿ ನೋಡ ಫ್ರೆಂಡ್ ಬಂದಿದ್ದಾರೆ, ಉಡುಪಿ ರಜತಾ. ಇವರು ಇವ್ರ ಬಗ್ಗೆ ಹೇಳಲೇಬೇಕು ಖಂಡಿತವಾಗ್ಲು. ಅಲ್ಲೂ ಕೂಡ ಸಿಗ್ನಲ್ ಸಿಗಲ್ಲ, ಸೇರ್ಕೊಂಡ್ ಮೇಡಮ್ ಸೇರ್ಕೋಬೋದಾ ಅಂದ್ರು. ಬರೀ ಡಿಸೈನ್ ಕ್ಲಾಸ್ ಅಷ್ಟೇ ಅಲ್ಲ, ಕುಚ್ ಕ್ಲಾಸ್ ಅಲ್ಲೂ ಸೇರ್ಕೊಂಡು ತುಂಬಾ ಚೆನ್ನಾಗಿ ಕಲಿತಾ ಇದ್ದಾಳೆ, ಮುಂದೂ ಕಲಿತಾಳೆ. ಇವಳ ಜೀವನ ತುಂಬಾ ಚೆನ್ನಾಗಾಗ್ಲಿ. ಓಕೆ ಕದಾ, ಒಂದ್ ಸೆಲ್ಫಿ.
ಜಯಶ್ರೀ ಗುಲ್ಬರ್ಗ.
ಜಯಶ್ರೀ ಗುಲ್ಬರ್ಗ. ಕ್ಯಾಮ್ರಾ ಹುಷಾರು, ನನ್ನ ನೋಡ್ಕೊಂತ ಇದ್ರು. ಖಂಡಿತ ಇವ್ರಿಗೆ ಹೇಳ್ಬೇಕು, ಬೆಂಗಳೂರಲ್ಲಿ ಬಸ್ ಹತ್ಕೊಂಡು ಒಬ್ರಿಗೆ ಬರಕ್ಕಾಗಲ್ಲ. ಇವರು ಇವ್ರ ಫ್ರೆಂಡ್ ಒಟ್ಟಿಗೆ ಬಂದ್ರೆ ಅವ್ರು ರಜಾ ಮಾಡಿದ್ರೆ ಇವ್ರು ರಜಾ ಬಂದ್ರೆ ಇಬ್ರು ಬರ್ಬೇಕು. ಬಂದು ಚೆನ್ನಾಗ್ ಕಲಿತಾ ಇದ್ದಾರೆ ಡಿಸೈನ್ ಕ್ಲಾಸ್ ಅಲ್ಲಿ, ತುಂಬಾ ಚೆನ್ನಾಗ್ ಕಲಿತಿದ್ರೆ ಖುಷಿ ಆಗತ್ತೆ ಕಣ. ಇಟ್ಕೊಳ್ಳಿ ಓಕೆ.
ಜಯಶ್ರೀ ಅವರಿಗೆ ಧನ್ಯವಾದಗಳು. ಶಶಿಕಲಾ ಬ್ಯಾಂಗ್ಳೂರ್.
ಯಾರು ಬಂದಿಲ್ಲ ಜೊತೆಲಿ ಫ್ಯಾಮಿಲಿ ಕರ್ಕೊಂಡ್ ಬರ್ಬೇಕು ತಾನೆ? ನೋಡು, ಆನ್ಲೈನ್ ನಮ್ಮ ಹುಡುಗಿರೆಲ್ಲ ಅಷ್ಟು ದೂರದಿಂದ ಕರ್ಕೊಂಡ್ ಬರ್ತಿದ್ದಾರೆ. ಇವರು ಶಶಿಕಲಾ, ಇದು ಜಾಯಿಂಟ್ ಫ್ಯಾಮಿಲಿ ಅವ್ರು ಇರೋದು. ಇವರು ಪಾಪ ಮನೆಯಲ್ಲಿ ಟೈಮೇ ಇರಲ್ಲ, ಮನೆ ಕೆಲಸ ಮಾಡ್ಬೇಕು. ಅಷ್ಟು ಜನ ಜಾಯಿಂಟ್ ಫ್ಯಾಮಿಲಿ, ತುಂಬಾ ಜನ. ಎಷ್ಟು ಜನಪ್ಪ ನಿಮ್ಮಲ್ಲಿರೋದು? ಹದ್ಮೂರ್ ಜನ ಇದಾರೆ. ಅಷ್ಟು ಜನಕ್ಕೂ ತಿಂಡಿ ಅಡುಗೆ ಎಲ್ಲ ಮಾಡ್ಕೊಂಡು ನನ್ನ ಕ್ಲಾಸಿಗೆ ಮೇಡಮ್ ಲೇಟ್ ಆಗುತ್ತೆ ಮ್ಯಾಮ್ ಅಂತ, ಪರವಾಗಿಲ್ಲ ಬಾರಮ್ಮ ಅಂತಂದೆ. ಬಂದು ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಸಕ್ಸಸ್ ಆಗ್ಲಿ ಕೂಡ. ಇಟ್ಕೊಳ್ಳಿ.
Thank you ma'am. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ. ಹೇಳ್ಕೊಡ್ತಾ ಇರು, ನಮ್ಗೆ ಇನ್ನೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾನು ಲೇಟಾಗಿ ಬಂದರೂ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿಕೊಂಡು ಹೇಳ್ಕೊಡ್ತಾ ಇದ್ದೀರಾ. ಆನ್ಲೈನ್ ಕ್ಲಾಸಲ್ಲಿದ್ದರೂ ನಮಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ. Thank you ma'am.
Welcome. Suma Suma ಸಾರಿ ನೋಡಿ, ನನ್ನ ಹೆಸರೇ ಚೇಂಜ್ ಅಂತ ಬರ್ತವ್ರೆ. ಓಕೆ, ನಾನು ಹೇಳಲೇಬೇಕು. ಇವ್ರು ನಾನು ಅವತ್ತು ರೆಸ್ಟ್ ಮಾಡ್ತಾ ಇದ್ದೆ. ನಾನು ಯಾವುದೋ ಮಧ್ಯಾಹ್ನ ಬಂದ್ರು, ರೆಸ್ಟ್ ಮಾಡ್ತಾ ಇದ್ದೆ. ನಾನು ಸರಿ ಮಾತು ಆಡ್ಸಿಲ್ಲ ಇವ್ರನ್ನ. ಮೇಡಮ್ ನಾನು ಸೇರ್ಕೋಬೇಕು ಅಂತ ನಗ್ನಗ್ತಾ ಬಂದ್ರು. ನನಗೆ ಫುಲ್ಲು ಅವತ್ತು ಯಾವುದೋ ಒಂದು ಫೋನ್ಗಳು ಬೇರೆ ಬರ್ತಾ ಇತ್ತು, ಬ್ಯುಸಿ ಇದ್ದೆ. ಆಯ್ತು ಕಣೋ ಸೇರ್ಕೊಳ್ಳೋ, ಜಾಸ್ತಿ ಮಾತಾಡಲ್ಲ ಮೇಡಮ್, ನಾನು ಬರ್ತೀನಿ ಮೇಡಮ್ ಅಂತ ಹೇಳ್ಕೊಂಡು ಸೇರ್ಕೊಂಡು ಚೆನ್ನಾಗಿ ಕಲ್ತ್ಕೊಂಡು ಇದೇ ನಗು ಮುಗ್ತಲೇ ಬೇಸಿಕ್ಕು ಕಲ್ತ್ಕೊಂಡ್ರು, ಡಿಸೈನು ಕಲ್ತ್ಕೊಂಡ್ರು. ಖುಷಿ ಖುಷಿಯಾಗಿ ನೆಕ್ಸ್ಟ್ ಫ್ಯಾಷನ್ ಡಿಸೈನ್ ಬರ್ತೀನಿ ಮೇಡಮ್ ಹೇಳ್ತಾ ಇದ್ದೀನಿ, ಫ್ಯಾಷನ್ ಡಿಸೈನ್ ನೆಕ್ಸ್ಟ್ ಬರ್ತೀನಿ ಮ್ಯಾಮ್. ಅಷ್ಟೇ ಅಲ್ಲ, ಮತ್ತೆ ಕುಚ್ಚು ಪ್ರತಿಯೊಂದು ನಾನು ಚೆನ್ನಾಗಿ ಕಲ್ತು ನಾನು ಒಂದು ಎತ್ತರಕ್ಕೆ ಬೆಳಿಬೇಕು ಮ್ಯಾಮ್ ಅಂತ ಆಸೆ ಹೊತ್ಕೊಂಡ್ ಬಂದಿದ್ದಾರೆ. ಖಂಡಿತವಾಗ್ಲೂ ಸಕ್ಸಸ್ ಆಗಲಿ.
ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲಿ ಬರಬೇಕಾದ್ರೆ ಸ್ವಲ್ಪ ಹೆದರಿಕೆನೇ ಇತ್ತು, ಹೆಂಗೆ ಹೇಳ್ಕೊಡ್ತಾರೋ ಅಂತ. ಇವಾಗ ತುಂಬ ಈಸಿಲಿ ಹೇಳ್ಕೊಡ್ತಾರೆ, ಈಸಿ ಮೆಥಡು ಸ್ವಲ್ಪ ಅರ್ಥ ಆಗ್ತಾ ಇದೆ, ಚೆನ್ನಾಗಿ ಹೇಳ್ಕೊಟ್ರು. ನಾನು ಹಾಗಾಗಿ ಬೋಟಿಗೆ ಬರಬೇಕು ಅನ್ಕೋತಾ ಇದ್ದೀನಿ, ಬರ್ತೀನಿ. ಓಕೆ.
ಓಕೆ ಓಕೆ, ಒಳ್ಳೇದಾಗ್ಲಪ್ಪ. ಓಕೆ
ಅವರಿಗೆ ಧನ್ಯವಾದಗಳು. ಮಲ್ಲಮ್ಮ ಗುಲ್ಬರ್ಗ.
ಮಲ್ಲಮ್ಮ, ಇವರು ಮಲ್ಲಮ್ಮ ಭಾಷೆ ಪ್ರಾಬ್ಲಮ್ ಇದೆ, ಏನ್ರಿ ಮಾಡೋದು, ನನಗೆ ಭಾಷೆ ಸರಿಯಾಗಿ
ಕುಟುಂಬ ಸಮೇತರಾಗಿ ಬನ್ನಿ.
ಕುಟುಂಬ ಸಮೇತ ಕರ್ಕೊಂಡ್ ಬಂದಿದ್ಯಾ ಮಕ್ಕಳನ್ನೆಲ್ಲ? ಬನ್ನಿ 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 ಬನ್ರಪ್ಪ, ಬನ್ನಿ ನಿಂತ್ಕೊಳ್ಳಿ. ಒಂದೇ ಕೂಸು. ಏನೋ ನಿನ್ನ ಹೆಸರು? ಹಾ, ಮಲ್ಲಿನ. ನಿಮ್ಮ ಹೆಸರು ಸರ್? ಹರ್ಷ. ಹರ್ಷ, ಓಕೆ. ಇವ್ರಿಗೆ ಭಾಷೆ ಪ್ರಾಬ್ಲಮ್ ಇದೆ ಮೇಡಮ್, ನನಗೆ ಹೆಂಗ್ ಕಲಿಯಕ್ಕಾಗೋದು ಗುಲ್ಬರ್ಗ ಸೈಡಲ್ಲೋ? ಅಯ್ಯೋ ನೀನು ಒಬ್ಳೇ ಅಲ್ಲ ಗುಲ್ಬರ್ಗ ಸೈಡ್, ನಾನು ಆನ್ಲೈನ್ ಸ್ಟೂಡೆಂಟ್ ಮೂರು ವರ್ಷದಿಂದ ಮಾಡ್ತೀನಿ, ನಂಗೆ ಅರ್ಥ ಆಗತ್ರಿ, ನೀವು ಬನ್ರಿ ಅಂತ ಕರೆದೆ. ಖುಷಿಯಾಗಿ ಬಂದ್ರು, ಚೆನ್ನಾಗಿ ಕಲ್ತ್ಕೊಂಡು ಕೂಡ ಸಕ್ಸಸ್ ಕಾಣ್ತಾ ಇದ್ರೆ ತುಂಬಾ ಒಳ್ಳೆ ಖುಷಿ, ಒಳ್ಳೇದಾಗ್ಲಿಕ್ಕಂದ. ಓಕೆ, ಮಾತಾಡ್ತೀರೇನ್ರಿ? ಹೋಗ್ರಿ.
ನಂಗೆ ಒಟ್ಟು ನೀಟಾಗಿ ಹೊಲಿಗೆ ಬರ್ತಿಲ್ಲ ರೀ. ನಾ ಅಂಜ್ಕೊಂಡು ಅಂಜ್ಕೊಂಡೆ ಇಲ್ಲಿ ಬಂದು ರೀ ನೀಟಾಗಿ ಹೇಳ್ಕೊಟ್ಟರು ರೀ. ಮತ್ತೆ ಮುಂದೆ ಬಂದು ನಾನು ಕಲಿತೀನಿ. ನನ್ನ ಮಕ್ಕಳೆಲ್ಲ ಮನೇಲೇ ಇರ್ತಲ್ಲಮ್ಮ, ನನ್ನ ಮಕ್ಕಳು ಶಾರ್ಪ್ ಆಗ್ಯಾರ ರೀ, ನನ್ನ ಥರ ಇಲ್ಲ,
ಇಲ್ಲ, ನೀನು ಶಾರ್ಪ್ ರೀ.
ಚೆನ್ನಾಗಿ ಹರ ಅವರು. ಅಮ್ಮ ನೀನು ಮನೇಲೇ ಇರ್ತಲ್ಲ, ಏನಾದರೂ ಮಾಡಲ್ಲ, ಮನೇಲಿ ಎಲ್ಲ ಥರ ಅನುಕೂಲ ಐತಿ, ಮಿಷಿನ್ ಐತಿ, ಎಲ್ಲನೂ ಅದ. ನಾ ಮನೆಯವ್ರಾದ್ರೂ ಭೀ ಏನೂ ಅನ್ನಲ್ಲ, ಕಲ್ತ್ಕೊ ಅಂದ್ರೆ ಕಲ್ತ್ಕೊ, ಬೇಡ ಅಂದ್ರೆ ಮನೇಲೇ ಇರು, ಈ ಥರ ಎಲ್ಲ ಅಂತ. ನಾ ಅದಕ್ಕೆ ಮೇಡಮ್ ಅವ್ರ ಬಲ್ಲಿ ಬಂದು ಕೇಳಿದೆ, ಹೇಳ್ಕೊಡ್ತೀರಿ ನನಗಾರ ಹಿಂದಿ ಭಾಷೆ ಗೊತ್ತಾಗಲ್ಲ ರೀ ಅಂದೆ. ಇಲ್ಲ ಬಾ ನೀ ಹೇಳ್ಕೊಡ್ತೀನಿ ಅಂದರು. ಬಂದೆ ಕಲಿತೆ, ಮುಂದೆ ಬಂದು ನಾನು ಕಲಿತೀನಿ, ನಾನು ಕಲಿತೀನಿ.
ನೀನು ಕಲಿತೀಯ, ನೀನು ಕಲಿತೀಯ ಫ್ಯಾಷನ್ ಡಿಸೈನ್ ಕೋರ್ಸ್. ಒಳ್ಳೇದಾಗ್ಲಿ ಪುಟ್ಟ.
ನಿಮ್ಮ ಸದ್ರಿ ವಿದ್ಯಾರ್ಥಿ ಚೆನ್ನಾಗಿ ಕನ್ನಡ ಮಾತಾಡತ್ತದ್ರಿ, ಇಂಗ್ಲೀಷ್ ಬರ್ಲಿ.
ಮಲ್ಲಮ್ಮ ಅವರಿಗೆ ಧನ್ಯವಾದಗಳು. ಮೀನಾಕ್ಷಿ ದೊಡ್ಡಬಳ್ಳಾಪುರ.
ಆಶೀರ್ವಾದ ಮಾಡಿ.
ದೇವ್ರ ಒಳ್ಳೇದ್ ಮಾಡ್ಲಿ. ಮಕ್ಳೆಲ್ಲ ಬೇಡ, ಮಕ್ಳು ದೇವ್ರ ಸಮಾನ ಕಣ, ಸುಮ್ನೆ ಇರೋ, ದೇವ್ರ ಸಮಾನ ಮಕ್ಳು. ಒಳ್ಳೇದಾಗ್ಲಿ ಕಂದ.
ಚೆನ್ನಾಗಿ ಓದ್ಬೇಕಂತ ಆಸೆ ಭಾಳ ಅದ ರೀ.
ನನ್ನ ಆಶೀರ್ವಾದ ಯಾವಾಗ್ಲೂ ಇರುತ್ತೆ. Okay okay.
Meenakshi Doddaballapura.
Meenakshi ಬರಪ್ಪ, ಫ್ಯಾಮಿಲಿ ಬಂದಿಲ್ಲ? ಯಾಕೆ ಬಂದಿಲ್ಲ? ಓಕೆ, ಇವ್ರು ಮಾತಾಡೋದೇ ಕಷ್ಟ ಪಾಪ. ನನ್ ಬಂದ್ರು ನೋಡ್ಕೊಂಡು ಒಂದು ಗುಡ್ ಮಾರ್ನಿಂಗ್ ಮೇಡಮ್, ಯಾವಾಗ ಬಂದೆ ಮೀನಾಕ್ಷಿ ಅಂದ್ರೆ, ಮೇಡಮ್ ಆಗ್ಲೇ ಗುಡ್ ಮಾರ್ನಿಂಗ್ ಹೇಳ್ದೆ, ಹೇಳಿರ್ತಾರೋ ಇಲ್ವೋ ಗೊತ್ತಿಲ್ಲ. ಹೇಳಿದ್ಯಾ? ಹೇಳಿದ್ಯಾ? ಇಲ್ಲ, ಸುಮ್ಮನೆ ತಮಾಷೆಗೆ ರೇಗಿಸ್ತೆ, ಯಾಕಂದ್ರೆ ಇವ್ರು ಜಾಸ್ತಿ ಮಾತಾಡಲ್ಲ, ಇಲ್ಲಾದ್ರೂ ಮಾತಾಡ್ಲಿ ಅಂತ. ತುಂಬಾ ಚೆನ್ನಾಗಿ ಕಲ್ತ್ಕೊಂಡ್ರು, ಖುಷಿ ಆಗ್ತಿದೆ. ಬಂದು ಸೇರ್ಕೊಂಡಾಗ ದೂರ ಆಗತ್ತೆ. ಎಲ್ಲಿಂದ ಹೇಳಪ್ಪ ನಿಮ್ ದೊಡ್ಡಬಳ್ಳಾಪುರದಿಂದ ಬರ್ತಾ ಇದಾರೆ, ಅಲ್ಲಿಂದ ದೂರ ಆಗತ್ತೆ ಅಂದ್ರ ಬಸ್ ಎರಡು ಬಸ್ ಚೇಂಜ್ ಮಾಡ್ಕೊಂಡು ಬಂದು ಇಲ್ಲಿ ಕಲಿತಾ ಇದಾರೆ, ಖುಷಿ ಆಗತ್ತೆ ಕಣಮ್ಮ. ಓಕೆ ಓಕೆ.
ಪ್ರಮಾಣ ಪತ್ರ ವಿತರಣೆ ಮಾಡಿದಂತಹ ವೇದಾಂತ್ ಆಚಾರ್ಯ ಸರ್ ಅವರಿಗೆ ಧನ್ಯವಾದಗಳು. ನಂತರ ಸಂತೋಷ್ ಸರ್ ಅವರು ಬರಬೇಕಾಗಿ ಕೇಳಿಕೊಳ್ತೇವೆ. ಲತಾ ಎನ್ ಬೆಂಗಳೂರು.
ಫ್ಯಾಮಿಲಿ ಸಮೇತ ಬಂದಿದ್ದೀರಲ್ಲ, ಕರ್ಕೊಳ್ಳಿ. ಬಂದ್ರ ಮಕ್ಕಳ? ಇವರು ಬೇಸಿಕ್ ಕಲ್ತ್ಕೊಂಡು ಡಿಸೈನ್ಸ್ ಮ್ಯಾಮ್, ಇವ್ರಿಗೂ ಕೂಡ ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳು ಸ್ಕೂಲಿಗೆ ಕಳಿಸಿ, ಇವ್ರದ್ದು ಕೂಡ ಜಾಯಿಂಟ್ ಫ್ಯಾಮಿಲಿ. ಇವ್ರ ಮಾವ ಪೊಲೀಸ್ ಅಲ್ವಾ, ಪೊಲೀಸ್ ಅಧಿಕಾರಿ ಇವ್ರ ಮಾವ. ಅವ್ರಿಗೆಲ್ಲ ಮಾಡಿಟ್ಟು ಇವ್ರು ಬಂದು ಇಲ್ಲಿ ಕೆಲಸ ಬೇಗ ಕಲ್ತ್ಕೊಂಡು ಬೇಗ ಮಕ್ಳಿಗೆ ಹೋಗಿ ಮಕ್ಳನ್ನೆಲ್ಲ ರೆಡಿ ಮಾಡಿ. ಕೆಲವ್ರು ಹೇಳ್ತಾರೆ, ಮೇಡಮ್ ನಾವು ಮಕ್ಳು ಚಿಕ್ಕ ಮೇಡಮ್ ನಾವು ಕಲಿಬೋದಾ? ಮಕ್ಳು ದೊಡ್ಡವಾದ್ಮೇಲೆ ಕಲಿತೀರಾ, ದೊಡ್ಡವಾದ್ಮೇಲೆ ಏನ್ರಿ ಕಲಿತೀರಾ, ನಿಮ್ ಜವಾಬ್ದಾರಿ ಅರ್ಧಕ್ಕರ್ಧ ಮುಗ್ ಮುಗ್ದೇ ಹೋಗಿರುತ್ತೆ. ಮಕ್ಳು ಚಿಕ್ಕವಿದ್ದಾಗಲೇ ನಾವು ಸಾಧನೆ ಮಾಡಕ್ ಸಾಧ್ಯ. ಯಾಕೆಂದ್ರೆ ನಾನು ಕೂಡ ನನ್ನ ಚಿಕ್ಕ ಮಗ ಭುವನ್ ಇದಾನಲ್ಲ, ಅವ್ನ್ ಚಿಕ್ಕವನಿದ್ದಾಗಲೇ ನಾನು ಸೇರ್ಕೊಂಡು ಕಲ್ತಿದ್ದು. ಅವಾಗ ನಮಗೆ ಜವಾಬ್ದಾರಿ ಕಮ್ಮಿ ಇರುತ್ತೆ, ಮಕ್ಳು ನೋಡ್ಕೊಳ್ಳೋದು ಆಗ್ಲಿ ಏನೇ ಆದ್ರೂ. ಮುಂದೆ ಹೋಗ್ತಾ ಹೋಗ್ತಾ ಅವ್ರ ಕಡೆ ಗಮನ ಜಾಸ್ತಿ ಕೊಡ್ಬೇಕಾಗತ್ತೆ. ತುಂಬಾ ಖುಷಿ ಆಗುತ್ತೆ ಇವ್ರು ಕಲ್ತು ಇಲ್ಲಿ ಸರ್ಟಿಫಿಕೇಟ್ ಕೊಡ್ತಾ ಇರೋದು. ಓಕೆ, ಹ್ಮ್ ಅಯ್ಯೋ, ನೀನ್ ಮಾತಾಡ್ತೀಯ ಕಂದ? ನನ್ ಕಂದ ಚೆನ್ನಾಗಿ ಡ್ಯಾನ್ಸ್ ಆಡ್ತೀನಿ. Love you.
Lata ಅವರಿಗೆ ಧನ್ಯವಾದಗಳು.
Okay, next
Harshita P C.
Harshita ಯಾಕ್ರ ಬಂದಿಲ್ಲ ಗ್ರೂಪು? ಅಯ್ಯೋ, ಒಂದು ಒಟ್ಟೊಟ್ಟಿಗೆ ಕೊಡೋಣ, ಇಟ್ಕೊಂಡಿರ್ತೀನಿ ಈಗ. ಹರ್ಷಿತಾ ಬಂದಿಲ್ಲ ಇವತ್ತೆಲ್ಲ, ಹಬ್ಬ ಇರೋದ್ರಿಂದ ಬಂದಿಲ್ಲ. ಇವ್ರು ಇವ್ರ ಒಟ್ಟಿಗೆ ಹೇಳ್ಬಿಡ್ತೀನಿ, ಒಂಥರ ಫ್ಯಾಮಿಲಿ ಇದ್ದಂಗೆ ಇದು. ಕೊಡು.
Mohita R.
Mohit Mohita ಹಾರ್ ಬಾಕಂದ. ಓಕೆ, ಇವರು ಅಷ್ಟೇ ಒಂದು ಫೋನ್ ಮಾಡಿದ್ರು, ಮೇಡಮ್ ನಿಮ್ಮ ಲೊಕೇಶನ್ ಕಳಿಸಿ, ನಾನು ಕಲಿಬೇಕು, ಯೂಟ್ಯೂಬ್ ನೋಡ್ಕೊಂಡಲ್ಲ, ಆನ್ಲೈನಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿ.
ಮೊಬೈಲಲ್ಲಿ ನೋಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ.
ಹಾ, ಅದಾದ್ಮೇಲೆ
ಬೇಸಿಕ್ ಕಲ್ತಿದ್ದೀನಿ, ಇನ್ನೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಅಡ್ವಾನ್ಸ್ ಜಾಯಿನ್ ಆಗಿದ್ದೀನಿ, ಅರ್ಧ ಮುಗ್ದಿದೆ, ಇನ್ನು ಮಿಕ್ಕಿದಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ. ಒನ್ ಬೈ ಒನ್ ಕಲಿತಾ ಇರೋದು, ಸಕ್ಸಸ್ ಕಾಣ್ತಾ ಇರೋದು.
ಹೋಗ್ತಾ ಇರೋದು, ಮಾಡ್ತಾ ಇರೋದು. ಇವ್ರದ್ದು ಕೂಡ ಜಾಯಿಂಟ್ ಫ್ಯಾಮಿಲಿ, ಎಲ್ಲಾ ಕೆಲಸ ಮುಗಿಸ್ಕೊಂಡು ಕೂಡ ಬಂದು ಬೇಗ ಬೇಗ ಮುಗಿಸ್ಕೊಂಡು ಮಕ್ಕಳನ್ನ ಹನ್ನೆರಡುವರೆ ಕರ್ಕೊಂಡು ಹೋಗ್ಬೇಕು ಮ್ಯಾಮ್. ಇವರೆಲ್ಲ ಒಂದು ಬ್ಯಾಚ್, ಖುಷಿ ಆಗುತ್ತೆ ಇವ್ರ ಬ್ಯಾಚ್. ಒಂದ್ಸಲ ಲಾಸ್ಟಲ್ಲಿ ಗ್ರೂಪ್ ಫೋಟೋ ತೆಗಿಯೋಣ. ಓಕೆ ಕಂದ, ಇದು ಇಟ್ಕೊಳ್ಳೋ ಇದು. ಓಕೆ.
ಮೋಹಿತಾ ಅವರಿಗೆ ಧನ್ಯವಾದಗಳು. ಮಧುಲೇಖ ಎಚ್ ಎಂ.
ಇಲ್ಲ, ಇವರು ಅಷ್ಟೇ ದೂರದಿಂದ ಬರೋದು, ನಡ್ಕೊಂಡು ಬರ್ತಾರೆ. ಏನಪ್ಪ ನಿಮ್ಮ ಏರಿಯಾ? ಸಿಡನ್ ಸೌಂದರ್ಯ ಲೇಔಟ್. ಅಲ್ಲಿಂದ ಪಾಪ ಕ್ಲಾಸ್ ಟೈಮಿಗೆ ಬಂದು ಹನ್ನೆರಡುವರೆ ಮಕ್ಳು ಕರ್ಕೊಂಡು ಹೋಗ್ಬೇಕು. ಇಷ್ಟು ಬ್ಯಾಚ್ನು ಹನ್ನೆರಡುವರೆಗೆ ಹೋಗೋ ತಕ್ಷಣ ಇನ್ನೂ ಹತ್ತು ನಿಮಿಷ ಇದೆ ಮ್ಯಾಮ್, ನಾನು ಮಕ್ಳು ಮನೇಲಿ ಮಾಡ್ಕೊಂಡ್ ಬರ್ತೀನಿ. ಚೆನ್ನಾಗಿ ಕಲಿತು ಬೇಸಿಕ್ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಡಿಸೈನ್ ಕ್ಲಾಸ್ಗೂ ಸೇರ್ಕೊಂಡಿದ್ದಾರೆ. ಇದು ಕಂಪ್ಲೀಟ್ ಆದ್ಮೇಲೆ next fashion one by one ಕಲ್ತು ಇನ್ನು ಅವರು ಕೂಡ ತುಂಬಾ ಎತ್ತರಕ್ಕೆ ಬೆಳಿಬೇಕು. ಇನ್ನು ಪುಟ್ ಪುಟ್ಟ ಮಕ್ಳು ಅವ್ರನ್ನೆಲ್ಲ ನೋಡ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದಾರೆ, ಖುಷಿ ಆಗತ್ತೆ. ಹ್ಮ್
Sumitramma.
ಮಾತಾಡ್ತೀಯಾ?
Thank you ma'am, ನೀವು ಕಲ್ಸ್ಕೊಟ್ಟಿದ್ದಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಹಿಂಗೆ ಇರಬೇಕು ಅಂತ ಕೇಳ್ಕೊತೀನಿ.
ಖಂಡಿತ.
Thank you, thank you.
Okay okay.
Sumitramma.
Sumitramma, ಇವ್ರದ್ದು ಅವ್ರ ಹೆಸರೇನು? ರಂಜಿತಾ. ರಂಜಿತಾ, ಹಾ ರಂಜಿತಾ. ರಂಜಿತ್
Ranjita R.
Okay. ಇವ್ರ ಬಗ್ಗೆ ಇಬ್ರು ಚಿಕ್ಕ ಮಕ್ಳು, ಟ್ವಿನ್ಸ್, ಇನ್ನು ಚಿಕ್ಕ ಚಿಕ್ಕ ಮಕ್ಳು. ಮೊನ್ನೆ ಇದು ಫಂಕ್ಷನ್ ಕರ್ಕೊಂಡ್ ಬಂದಿದ್ರು ಸ್ಕೂಲ್ಗೆ. ಇಬ್ರು ಮಕ್ಕಳನ್ನ ರೆಡಿ ಮಾಡಿ ಬಿಟ್ಟು ಇವರು ಕೂಡ ದೂರದಿಂದ ನಡ್ಕೊಂಡ್ ಬರ್ತಾರೆ. ಯಾವ ಏರಿಯಾ ಕಂದ? ತೋಟದ ಗುಡ್ ಗುಡ್ದಳ್ಳಿ. ಅಷ್ಟು ದೂರ ನಿಮ್ಗೆ ಇಲ್ಲಿ ಅಲ್ಲಿ ಗೊತ್ತಿಲ್ಲ, ತುಂಬಾ ದೂರ ಆಗತ್ತೆ ಅದು. ಇಬ್ರು ಇವರು ಇವ್ರ ಫ್ರೆಂಡ್ ಹರ್ಷಿತಾ ಅಂತ ಕೊಟ್ಟಿಲ್ಲ, ಅವ್ರಿಬ್ರು ನಿಧಾನಕ್ಕೆ ನಡ್ಕೊಂಡು ಬಂದು ಕಲ್ತು ಮಕ್ಳು ಸ್ಕೂಲ್ ಹತ್ರ ಹೋಗಿ ಮತ್ತೆ ನಡ್ಕೊಂಡು ಹೋಗಿ ಕಲಿತಾ ಇದಾರೆ. ಖುಷಿ ಆಗತ್ತೆ ಇವ್ರ ಬಗ್ಗೆ.
Sheela K V.
ಹೇಳ್ರಮ್ಮ, ಏನಾರು ಹೇಳ್ತಾರೆ ನಮ್ಮ ಹುಡುಗಿರು.
ಖುಷಿ ಆಗ್ತಾಯಿದೆ, ಸಪೋರ್ಟಿವ್ ಆಗಿದ್ದಾರೆ ಮ್ಯಾಮ್. ಈಗ ನೆಕ್ಸ್ಟ್ ಕಲ್ತ್ಕೊಂಡು
ಗುಡ್.
Sheela K V.
Sheila, ಯಾವ ಹೇಳು ಪುಟ್ಟ ನಿಂದು? ಹಾ, ಹಾಸನ್ ಡಿಸ್ಟಿಕ್. ಇವರು ಲೈವ್ ಕ್ಲಾಸ್ ಅದೇ ಬೆಂಗಳೂರಲ್ಲೇ ಇದ್ದಾರೆ. ಇವರು ಕೂಡ ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಇದು ಓದ್ ಬ್ಯಾಚ್ ಇದು, ಅವಾಗ ಬರಕ್ಕಾಗಿಲ್ಲ. ತುಂಬಾ ಚೆನ್ನಾಗಿ ಕಲ್ತು ಇನ್ನು ಎತ್ತರಕ್ಕೆ ಬೆಳಿಪುಟ. ಓಕೆ.
Poornima.
ಏನ್ ಹೇಳಿ ಇವಳ ಬಗ್ಗೆ, ಏನ್ ಹೇಳಿ, ಏನ್ ಗೊತ್ತಿಲ್ಲ. ಇವ್ರು ಇಂಜಿನಿಯರ್ ಓದ್ತಾ ಇರೋದು, ಕೆಲ್ಸ ಡಿಪ್ಲೊಮಾಗೆ ಇಂಜಿನಿಯರ್ ಮಾಡ್ತಾ ಇದಾರೆ, ಕೆಲಸ ಕೂಡ ಮಾಡ್ತಾ ಇದ್ರು. ಯಾಕೋ ನಂಗೆ ಏನಾದ್ರೂ ಮಾಡ್ಬೇಕು ಅಂತ ನಾನು ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು, ಇಲ್ಲ ನಾನು ಏನಾದ್ರೂ ಇದ್ರ ಫೀಲ್ಡ್ ಚೇಂಜ್ ಮಾಡ್ಬೇಕು ಅಂತೇಳಿ ಬಂದು, ಮೇಡಮ್ ನಾನು ಏನಾದ್ರೂ ನೆಕ್ಸ್ಟ್ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಏನಾದ್ರೂ ಒಂದು ಮನೇಲೇ ಕುತ್ಕೊಂಡು ಏನಾದ್ರೂ ಮಾಡೋದು ಹೇಳ್ಕೊಡ್ಬೇಕು. ಅವತ್ತು ನಾನು ಸ್ಯಾಟರ್ಡೆ ರಜಾ ಮಾಡಿದ್ದೆ, ಕ್ಲಾಸಿಗೆ ಬಂದು ನಾನು ಸ್ವಲ್ಪ ಲೇಟ್ ಆಗುತ್ತೆ, ಪರವಾಗಿಲ್ಲ ಮ್ಯಾಮ್ ವೆಯ್ಟ್ ಮಾಡ್ತೀನಿ. ಎಷ್ಟು ತಾಳ್ಮೆ ಈ ಹುಡುಗಿಗೆ ಅಂದ್ರೆ, ನಾನು ಏನೇ ಬ್ಲೌಸ್ ಸರಿ ಇಲ್ಲ ಅಂದ್ರೂ ಹೌದು ಮ್ಯಾಮ್ ಬಿಚ್ ಮಾಡ್ತೀನಿ, ಸರಿ ಇಲ್ಲ ಒಂದು ಸಲ ಒಂದ್ಸಲಿಗೆ ಒಪ್ಪಲ್ಲ, ನಾನು ಸ್ಟೂಡೆಂಟ್ಗಳಿಗೆಲ್ಲ ಗೊತ್ತಿರುತ್ತೆ, ಸರಿ ಇಲ್ಲ ಅಂದ್ರೆ ಅದೆಲ್ಲ ಮಾಡ್ಲೇಬೇಕು. ಹಂಗಿದ್ದಾಗ ಸರಿ ಇಲ್ಲ ಅಂದ್ರೆ ಸರಿ ಮೇಡಮ್ ಬಿಚ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಕಲಿತಾ ಇದಾರೆ. ಇದಷ್ಟೇ ಅಲ್ಲ, ಆರಿ ವರ್ಕಲ್ಲೂ ಸೇರಕ್ಕೆ ಬೆಳಗ್ಗೆ ಅಷ್ಟು ದೂರದಿಂದ ಬರ್ತಾರೆ, ಕನಕಪುರ ಅಲ್ಲ, ಕನಕಪುರ ರೋಡಿನ ಅಲ್ಲಿಂದ ಬಂದು ಬಸ್ಸಿಗೆ ಬಂದು ಬಸ್ಸಿಂದ ಇಲ್ಲಿಗೆ ಬಂದು ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಬಂದು ನೀಟಾಗಿ ಕಲ್ತ್ಕೊಂಡು ಹೋಗ್, ಮಧ್ಯಾಹ್ನ ಇದು ಟೈಲರಿಂಗ್ ಕಲ್ತ್ಕೊಂಡು ಆರಿ ವರ್ಕ್ ಕಲ್ತ್ಕೊಂಡು ಮನೆಗೆ ಹೋಗ್ತಾಳೆ. ತುಂಬಾ ಖುಷಿ ಆಗುತ್ತೆ ಇವಳ ಬಗ್ಗೆ ಹೇಳಕ್ಕೆ. ಏನಾದ್ರು ಮಾತಾಡ್ತೀರೇನು?
ತುಂಬ ಇದೆ. ಸದ್ಯಕ್ಕೆ ಅಡ್ವಾನ್ಸ್ ಮುಗಿಸ್ಕೊಂಡಿದ್ದೀನಿ, ಇನ್ನು ಮುಂದೆ ಕಲಿಯೋದು ತುಂಬ ಇದೆ. Thank you ma'am, ಸಪೋರ್ಟಿಗೆ ತುಂಬ ಮೋಟಿವೇಟ್ ಮ್ಯಾಮ್, ಎನರ್ಜಿ ಹಾಗಿದೆ ನಮಗೆ. Thank you ma'am, ಇದೆ ತುಂಬ.
ತುಂಬಾ ಇದೆ ಮುಂದೆ.
Thank you ma'am.
Okay ಕಂದ, ಒಳ್ಳೇದಾಗ್ಲಿ. ಅಕ್ಷತಾ ಬರ್ಪ, ಫ್ಯಾಮಿಲಿ ಬಂದಿದಾರಾ? ನಿಧಾನ ನಿಧಾನ. ನಾನು ಇವ್ರ ಬಗ್ಗೆ ಖಂಡಿತ ಹೇಳ್ಬೇಕು. ಇವ್ರು ಎಲ್ಲಿಂದ ಬರ್ತಾ, ಏ ಕುಮಾರಿ ಬನ್ನಿ, ಏ ಜೋರಾದ ಚಪ್ಪಾಳೆ ಕೊಟ್ರಪ್ಪ ಆರಿ ವರ್ಕೋರು. ನಮ್ ಟೀಚರು ಪಾಪ, ನಮ್ಮ ಆರಿ ವರ್ಕ್ ಟೀಚರ್ ಇವ್ರೇನೆ. ಪಾಪ ಇವತ್ತು ಹಬ್ಬ ಇದೆ, ಹಬ್ಬನೂ ಬಿಟ್ಟು ಬಂದಿದ್ದಾರೆ. ಓಕೆ, ನಾನು ಅಕ್ಷತನ ಬಗ್ಗೆ ಹೇಳಲೇಬೇಕು. ಏನಪ್ಪಾ ಅಂತಂದ್ರೆ, ಇವಳು ಕ್ಲಾಸಿಗೆ ಸೇರ್ಕೊಳಕ್ ಬಂದಾಗ, ಮೇಡಮ್ ನಾನು ಬೋಟಿ ಕ್ಲಾಸ್ ನಿಮ್ ವಿಡಿಯೋಗೆಲ್ಲ ನೋಡ್ತೀನಿ, ಬೋಟಿ ಕ್ಲಾಸಿಗೆ ಸೇರ್ಕೊಂತೀನಿ, ಇಂಟ್ರೆಸ್ಟ್ ಇಂದ ಕೇಳಬೇಕು, ಬೋಟಿ ಕ್ಲಾಸಿಗೆ ಸೇರ್ಕೊಂತೀನಿ ಅಂದ್ರು. ನಾರ್ಮಲ್ ಆಗಿ ನೀವೆಲ್ಲ ಬಂದಾಗ ಏನಂತೀರಾ, ಓಕೆ ಸೇರ್ಕೊಳ್ಳಿ ಅಂತ ಹೇಳ್ತೀವಿ. ಸೇರ್ಕೊಂಡ್ರು. ಸೇರ್ಕೊಂಡಾದ್ಮೇಲೆ ಇಲ್ಲಿಗೆ ಲೈವ್ ಬರ್ತೀವಿ. ಮಾಗಡಿಯಿಂದ ಬಸ್ ಚೇಂಜ್ ಮಾಡ್ಬೇಕು, ಬಸ್ ರೂಟ್ ಗೊತ್ತಿಲ್ಲ. ಇಲ್ಲ ನಾವು ಯಜಮಾನ್ರು ಬಂದಾಗ ನಿನ್ ಕೈಲಿ ಆಗಲ್ಲ ಅಂತ ಹೇಳ್ತಾರೆ. ಇಲ್ಲ ನಾನು ಹೋಗ್ತೀನಿ. ಎಷ್ಟು ಆಟ ಮಾಡಿದ್ರು ನೋಡ್ಕಂದ, ಅಷ್ಟು ದೂರದಿಂದ ಬರಕ್ ಕಷ್ಟ ಆಗುತ್ತೆ ಅಂದ್ರೆ, ಇಲ್ಲ ನಾನು ಬರ್ತೀನಿ ಅಂತ ಆಟ ಮಾಡ್ಕೊಂಡು ಕ್ಲಾಸಿಗೆ ಸೇರ್ಕೊಂಡ್ರು. ಕ್ಲಾಸಿಗೆ ಸೇರ್ಕೊಂಡ್ಮೇಲೆ ಗೊತ್ತಾಯ್ತು ಇವ್ರಿಗೆ ಅಷ್ಟು ಹೊಲಿಯಕ್ ಬರಲ್ಲ ಅಂತ. ಇದುವರೆಗೂ ಅವ್ರು ಫ್ಯಾಷನ್ ಡಿಸೈನ್ ಕೋರ್ಸ್ ಅಲ್ಲಿ ಇದಾರೆ ಅನ್ಕೊಂಡಿದ್ದಾರೆ, ಇಲ್ಲ ಇದು ಅಡ್ವಾನ್ಸ್ ಕ್ಲಾಸ್, ಯಾಕೆಂದ್ರೆ ಅವ್ರಿಗೆ ಇನ್ನೂ ಸರಿಯಾಗಿ ಬರ್ತಿರ್ಲಿಲ್ಲ. ಈಗ ಹೆಂಗ್ ರೆಡಿ ಮಾಡಿದೀನಿ ಅವಳಿಗೆ ಅಂತಂದ್ರೆ, ಒಂದು ರೌಂಡ್ ಶೇಪೇ ತೆಗಿಯಕ್ ಬರ್ತಿಲ್ಲ. ಒಟ್ನಲ್ಲಿ ನಾನು ಕಲಿಬೇಕು ಮ್ಯಾಮ್, ಎಲ್ಲ ಹೇಳ್ತೀನಿ ಒಂದ್ ತಿಂಗಳಲ್ಲಿ ಕಲ್ತಿದ್ದಾರೆ ಇವರು ಅಂತ. ನವ್ಯ ಒಂದ್ ತಿಂಗಳಲ್ಲಿ ಇಷ್ಟೆಲ್ಲ ಬ್ಲೌಸ್ ಹೊಲ್ದಿದ್ದಾರೆ, ಆದ್ರೆ ಅವ್ರು ಬೇಸಿಕ್ ಗೊತ್ತಿತ್ತು, ಚೆನ್ನಾಗಿ ಹೊಲ್ದ್ರು ಅಲ್ವಾ. ಇವ್ರು ಬೇಸಿಕ್ ರೌಂಡ್ ಶೇಪ್ ಇಲ್ಲ ಮ್ಯಾಮ್, ಹಳೆ ಬ್ಲೌಸ್ ತಗೊಂಡು ತೋರಿಸಿದ್ದಾರೆ. ಹೇಳ್ತಾ ಇದ್ದೀನಿ, ಬೇಜಾರಿದ್ಯಾ? ಇಲ್ಲ ಇಲ್ಲ
ಹೇಳಿದ ಮೇಲೆ ನಂಗೆ ಎಲ್ಲದೂ ಬರ್ತಾನೆ ಇದೆ ಈಗ.
ಅರ್ಥ ಆಗಿದೆ. ಹೌದು, ಖುಷಿ ಇದೆ. ನಿಂಗೊಂದು ಸರ್ಪ್ರೈಸ್ ಕೂಡ ಇದೆ, ಆಯ್ತಾ? ಅಷ್ಟೆಲ್ಲ ಕಲ್ತಾದ್ಮೇಲೆ ಮಿಷನಿಗೆ ಬಂದು ಇಲ್ಲಿ ಲೈವಲ್ಲಿ ಹೊಲ್ಕೊಂಡು ಆದ್ರೂ ತುಂಬಾ ದೂರ ಆಗತ್ತೆ, ಬೇಡ, ಆನ್ಲೈನ್ ಅಲ್ಲಿ ನಿಮ್ಗೆ ಇಂಪ್ರೂವ್ ಮಾಡ್ತೀನಿ, ದೂರದಿಂದ ಬರಕ್ ಹೋಗ್ಬೇಡ, ಬಸ್ ಗೊತ್ತಿಲ್ಲ ಮತ್ತೆ ಎಲ್ಲರೂ ತಪ್ಪ ಎಲ್ಲರೂ ತಪ್ಪಿಸ್ಕೊಂಡ್ರೆ ಅಂದ್ಬಿಟ್ಟು ಮನೆಯಲ್ಲೇ ಕಲ್ತ್ಕೊಳ್ತಾ ಇದಾರೆ. ಏನೋ ಗೊತ್ತಿಲ್ದರು ಇವಾಗ ಡಿಸೈನ್ ಬ್ಲೌಸ್ ಹೊಲಿತಾ ಇದಾರೆ. ಎಷ್ಟು ಖುಷಿ ಆಗತ್ತೆ ಅಂದ್ರೆ ತುಂಬಾ ಹೆಮ್ಮೆ ಇದೆ ಅಕ್ಷತಾ. ನಿನಗೆ ಖುಷಿ ಇದೆಯಾ?
ಇದೆ ಮೇಡಮ್.
ಅಡ್ಡಿ ಇಲ್ಲ ನಾನು ಹೇಳೋದು. ಇಲ್ಲಿ ನಿನ್ ಸ್ಟೂಡೆಂಟ್ಸ್ ಆನ್ಲೈನ್ ಅಲ್ಲಿ ನೋಡ್ತಾ ಇದಾರೆ. ಇಲ್ಲಿ ಶಿಲ್ಪ ಇವರೆಲ್ಲ ಇದಿಲ್ಲೇ ಇದಾರೆ ನೋಡು, ಹರ್ಷಿತಾ ಅವರೆಲ್ಲ. ಖಂಡಿತ ಖುಷಿ ಆಗುತ್ತೆ. ಏನಾದ್ರು ಮಾತಾಡ್ತೀಯಾ? ಮಾತಾಡ್ಬೇಕು ನೀನು, ಧೈರ್ಯ ಇರ್ಬೇಕಲ್ವಾ? ಧೈರ್ಯ ಬೇರೆ ನಾನು ಫೋರ್ಸ್ ಮಾಡ್ಲಿಲ್ಲ, ನಿನಗೆ ಧೈರ್ಯ ಬರ್ಬೇಕು, ಮಾತಾಡು.
ಏನು ಏನು ಬರ್ತಾನೆ ಇಲ್ಲ ನಂಗೆ. ಇಲ್ಲಿ ಬಂದ ಮೇಲೇನೆ ಎಲ್ಲದೂ ಬರ್ತಾ ಇದೆ ಮೇಡಮ್. ನೀವೇ ನನಗೆ
ಇದು ಧೈರ್ಯ ಬರ್ಬೇಕು, ಆಯ್ತಾ? ಖುಷಿ ಆಯ್ತು. ಇಟ್ಕೋ, ದೇವರು ನಿನ್ಗೆ ಒಳ್ಳೇದ್ ಮಾಡ್ಲಿ, ಎತ್ತರವಾಗಿ ಬೆಳಿ ನೀನು. ಅಯ್ಯೋ ಪರವಾಗಿಲ್ಲ ಕಣಪ್ಪ, ಒಳ್ಳೇದ್ ಮಾಡ್ಲಿ. ಓಕೆ. ಹಾ ಹಾ
ಪ್ರಮಾಣ ಪತ್ರ ವಿತರಣೆ ಮಾಡಿದಂತಹ ಸಂತೋಷ್ ಸರ್ ಅವರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಕ್ಲಾಸ್ ಅವರಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಲು ಅನ್ನಪೂರ್ಣ ಅಮ್ಮ ಅವರನ್ನು ಬರಮಾಡಿಕೊಳ್ಳುತ್ತೇವೆ. ಕ್ಲಾಸ್ ಈರಮ್ಮ.
ಈರಮ್ಮ ಬಂದಿದ್ಯೇನಪ್ಪ?
ಈರಮ್ಮ ಬನ್ನಿ.
ಫ್ಯಾಮಿಲಿ ಸಮೇತ ಬನ್ನಿ. ಇವರು ಲೈವ್ ಕ್ಲಾಸ್ ಸ್ಟೂಡೆಂಟ್ ಅಲ್ಲ, ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್. ನಿಮ್ಮ ಮನೇಲಿ ಬಂದಿದಾರಾ? ಬಂದಿಲ್ಲ, ಒಂದೇ ಒಂದು ಆನ್ಲೈನ್ ಅಲ್ಲಿ ಸೇರ್ಕೊಂಡು ನಿಮ್ಮಮ್ಮ ಸಪೋರ್ಟ್ ಮಾಡ್ತಾ ಇದಾರಲ್ಲ ಕಂದ, ಬಾ ಮಧ್ಯೆ ನಿಂತ್ಕೋ ಆರಾಮ್ಸೆ. ಚಿನ್ನ, ಏನೋ ನಿನ್ನ ಹೆಸರು?
ಸ್ವಲ್ಪ ಈ ಕಡೆ ಹಿಂಗೆ ಬಾ.
ಶುಭಶ್ರೀ. ಓಕೆ, ನಿಮ್ಮಮ್ಮನೂ ತುಂಬಾ ಸಪೋರ್ಟ್ ಮಾಡ್ತಾ ಇದಾರಲ್ಲ ನೋಡಿ. ಚಿಕ್ಕ ಮಕ್ಳು ಇಟ್ಕೊಂಡು ಆನ್ಲೈನ್ ಅಲ್ಲಿ ಕಲಿಬೋದಾ ಕಲಿಬೋದಾ ಅಂತ ಕ್ವಶನ್ ಮಾರ್ಕ್ ಹಾಕೊಂಡು ಮನೇಲಿರೋರ್ಗೆ ಇದೆಲ್ಲ ಎಕ್ಸಾಂಪಲ್, ಓಕೆನಾ? ಈ ಚಿಕ್ಕ ಮಗು ಇಟ್ಕೊಂಡು ಕುಚ್ಚಲ್ಲಿ ತುಂಬಾ ಚೆನ್ನಾಗಿ ಕಲ್ತಿದ್ದಾಳೆ, ಖುಷಿ ಆಗತ್ತೆ. ನಿನಗೂ ಸರ್ಟಿಫಿಕೇಟ್ ತಗೊಳಕಲ್ಲ, ನೀನ್ ಸಪೋರ್ಟ್ ಮಾಡಿದೀಯಾ.
ಕೊಳ್ದೆ ಒಂದಾಯ್ತು.
ಒಳ್ಳೇದಾಗ್ಲಿ ಕಂದ, ಒಳ್ಳೇದಾಗ್ಲಿ. ಶ್ರೀಲತಾ ಯಾವೂರಪ್ಪ? ಬಂದಿಲ್ವಾ? ಆನ್ಲೈನ್ ಅಲ್ಲಿ ನೋಡ್ತಾ ಇದೀಯಾ ಕಂದ ನೀನು? ಇವರು ಕೂಡ ತುಂಬಾ ಚೆನ್ನಾಗಿ ಕಲಿತಾ ಇದಾರೆ. ಆ, ಇವ್ರಿಗೂ ಕೂಡ ಸರ್ಟಿಫಿಕೇಟ್ ಸಿಗತ್ತೆ. ರಜತದ ಮುಖಟ್ ಎಲ್ಲ ಕೂತಿದೆ.
ಚೈತ್ರ ಡಿಜಿ.
ಚೈತ್ರ ಬಿಜಿ ಪುಟ, ನಿನ್ಗೂ ಸೀರೆ ಕಳಿಸ್ಕೊಡ್ತೀನಿ ಕಣ. ರಜತಾ, ಇವಾಗ ಖುಷಿ ಆಯ್ತು ನೋಡು. ರಜತಾ ಹೇಳಕದ, ಇವ್ರು ಆಗ್ಲೇ ಹೇಳಿದ್ನಲ್ಲ, ಅಡ್ವಾನ್ಸ್ ಕ್ಲಾಸು ಕಲ್ತ್ಕೊಂಡು ಅದ್ರ ಜೊತೆಗೆ ಕುಚ್ಚುನು ಕಲ್ತ್ಕೊಂಡಿದ್ರೆ ತುಂಬಾ ಚೆನ್ನಾಗಿ ಹೊಲಿ ಹೊಲಿಯೋದು ಕಲ್ತು ಕುಚ್ಚು ಕ- ಕುಚ್ಚಲ್ಲಿ ಚೆನ್ನಾಗಿ ಹೊಡೆದು ಆರು ಯಾವುದು ಕ್ರೋಶ ಕುಚ್ಚು ಎಲ್ಲ ಚೆನ್ನಾಗಿ ಕಲ್ತ್ಕೊಂಡು ಒಂದ್ ಎತ್ತರಕ್ಕೆ ಬೆಳಿಪುಟ ನೀನು. ಒಂದ್ ಸೆಲ್ಫಿ, ಸ್ಮೈಲ್ ಕೊಡು. ಖಂಡಿತ. ರಂಜಿತಾ.